ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ Education dot in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಅನ್ನೋ ಅಧ್ಯಾಯದ ಮೇಲೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರು ನಮ್ಮ Education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿದ್ದೇ ಆದರೆ ನಮ್ಮ ಈ ತರಹದ ಬೋಧನಾ ಸಂಚಿಕೆಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾವು ಮೊದಲಿಗೆ ಈ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಅನ್ನೋ ಅಧ್ಯಾಯ ನೋಡೋಕ್ಕಿಂತ ಮುಂಚೆ ಕಾಂತದ ಗುಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವು ಅಯಸ್ಕಾಂತದ ಗುಣಗಳು ಅಥವಾ ಕಾಂತದ ಗುಣಗಳ ಬಗ್ಗೆ ತಿಳಿದುಕೊಳ್ಳೋದಾದರೆ, ಕಾಂತವು ಕಬ್ಬಿಣದಂಥ ವಸ್ತುಗಳನ್ನು ಆಕರ್ಷಣೆ ಮಾಡ್ತವೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ನಮ್ಮ ಗಮನಕ್ಕೆ ಇರುವ ಹಾಗೆ ನಾವು ಚಿಕ್ಕವರಿದ್ದಾಗ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಕಾಂತವನ್ನು ತಗೊಂಡು ಕಬ್ಬಿಣಕ್ಕೆ ಕಬ್ಬಿಣದಂಥ ವಸ್ತುಗಳನ್ನು ನಾವು ಏನು ಮಾಡ್ತಾ ಇತ್ತು ಅಂತಂದರೆ ಅಟ್ರ್ಯಾಕ್ಟ್ ಮಾಡ್ತಾ ಇತ್ತು. ಹಾಗೆ ಇದೊಂದು ಕಾಂತದ ಗುಣವಾಗಿದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ಕಾಂತದ ಕಾಂತವು ಕಬ್ಬಿಣದಂಥ ವಸ್ತುಗಳನ್ನು ಆಕರ್ಷಣೆಯನ್ನು ಮಾಡ್ತದೆ. ಇನ್ ಇನ್ನೂ ಒಂದು ತಿಳಿದುಕೊಳ್ಬೇಕಾಯ್ತಂತಂದರೆ, ಒಂದು ಕಾಂತವನ್ನು ನಾವು ಸರಳವಾಗಿ ದಾರ ಕಟ್ಟಿ ಜೋತ್ ಬಿಟ್ವಿ ಅಂತಂದರೆ ಅದು ಏನಾಗುತ್ತೆ ಅಂತಂದರೆ ದಕ್ಷಿಣೋತ್ತರವಾಗಿ ನಿಲ್ತದ ಅನ್ನುವಂಥದ್ದು. ಕಾಂತವನ್ನು ಸ್ವತಂತ್ರವಾಗಿ ತೂಗು ಬಿಟ್ಟಾಗ ದಕ್ಷಿಣೋತ್ತರವಾಗಿ ನಿಲ್ತದ ಅನ್ನುವಂಥದ್ದು. ಮೂರನೇ ಗುಣ ನೋಡೋದಾದರೆ, ಕಾಂತದ ಸ್ವತಂತ್ರ ತುದಿಗಳು ತುದಿಗಳನ್ನು ಧ್ರುವಗಳು ಎಂದು ನಾವು ಕರಿತೇವೆ ಅನ್ನುವಂಥದ್ದು. ಸಜಾತಿ ಧ್ರುವಗಳನ್ನು ಪರಸ್ಪರ ವಿಕರ್ಷಣೆ ಮಾಡ್ತದ, ವಿಜಾತಿ ಧ್ರುವಗಳನ್ನು ಒಂದೊಂದೊಂದು ಆಕರ್ಷಣೆ ಮಾಡ್ತದ ಅನ್ನುವಂಥದ್ದು. ಇಷ್ಟೇ ತಿಳ್ಕೊಬೇಕು. ಸಜಾತಿ ಧ್ರುವಗಳು ಅಂತಂದರೆ ಉತ್ತರ ಉತ್ತರ, ದಕ್ಷಿಣ ದಕ್ಷಿಣ ಧ್ರುವಗಳನ್ನು ವಿಕರ್ಷಣೆಯನ್ನು ಮಾಡ್ತದ, ತಳ್ಳಲ್ಪಡುತ್ತ ಆಕರ್ಷಣೆಯನ್ನು ಮಾಡೋದಿಲ್ಲ. ವಿಜಾತಿ ಧ್ರುವಗಳು ಉತ್ತರ ದಕ್ಷಿಣ, ದಕ್ಷಿಣ ಉತ್ತರ ಇಂತಹ ದ್ರವಗಳನ್ನು ಏನು ಮಾಡ್ತದ ಅಂತಂದರೆ ಒಂದೊಂದೊಂದೊಂದು ಆಕರ್ಷಣೆಗೆ ಒಳಪಡ ಆಕರ್ಷಣೆಯನ್ನು ಮಾಡ್ತದ ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ಕಾಂತದ ಸುತ್ತಲಿನ ಆಕರ್ಷಣಾ ವಲಯವನ್ನು ನಾನು ಕಾಂತಕ್ಷೇತ್ರ ಅಂತೇಳಿ ಕರಿತೀವಿ. ಕಾಂತದ ಸುತ್ತಮುತ್ತ ಏನು ಒಂದು ವಲಯ ಇರ್ತದ, ಆ ವಲಯಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಕಾಂತಕ್ಷೇತ್ರ ಅಂತೇಳಿ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ದಂಡಕಾಂತದ ಸುತ್ತ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ಗುರುತಿಸ್ತಕ್ಕಂಥದ್ದು ಅನ್ನುವಂಥದ್ದು ನೋಡೋದಾದರೆ, ದಂಡಕಾಂತವನ್ನು ಬಿಳಿ ಹಾಳೆ ಮೇಲೆ ಇರಿಸಿ ಅದರ ಸೀಮಾ ರೇಖೆಯನ್ನು ಗುರುತಿಸಬೇಕು. ನಂತರ ಏನು ಮಾಡೋದು ಅಂತಂದರೆ, ಸಣ್ಣ ದಿಕ್ಸೂಚಿಯನ್ನು ಕಾಂತದ ಉತ್ತರ ಧ್ರುವದ ಬಳಿ ಇರಿಸಿ ದಿಕ್ಸೂಚಿಯ ಎರಡು ಸ್ಥಾನಗಳನ್ನು ಗುರುತನ್ನು ಮಾಡಬೇಕು. ಇಷ್ಟೇ ತಿಳ್ಕೋಬೇಕು. ಸಣ್ಣ ದಿಕ್ಸೂಚಿಯನ್ನು ಕಾಂತದ ಉತ್ತರ ಧ್ರುವದ ಬಳಿ ಇರಿಸಿ ದಿಕ್ಸೂಚಿ ಎರಡು ಸ್ಥಾನಗಳನ್ನು ಗುರುತನ್ನು ಮಾಡಬೇಕು. ದಂಡಕಾಂತದ ದಕ್ಷಿಣ ತುದಿಯವರೆಗೆ ದಿಕ್ಸೂಚಿಯನ್ನು ಚಲಿಸುತ್ತಾ ಬಿಂದುಗಳನ್ನು ಗುರುತು ಮಾಡಬೇಕು ಅನ್ನುವಂಥದ್ದು. ಗುರುತು ಮಾಡಿದ ಬಿಂದುಗಳನ್ನು ನಯವಾದ ವಕ್ರರೇಖೆಯಿಂದ ಕೂಡಿಸಬೇಕು. ಇದೇ ವಿಧಾನವನ್ನು ಪುನರಾವರ್ತಿಸಿ ಹಲವಾರು ರೇಖೆಗಳನ್ನು ಪಡೆದಾಗ ಈ ಕೆಳಗಿನ ಚಿತ್ರದಲ್ಲಿ ತೋರಿಸಿದಂತೆ ವಿನ್ಯಾಸ ನಮಗೆ ದೊರೀತದ ಅನ್ನುವಂಥದ್ದು. ದಂಡಕಾಂತದ ಸುತ್ತಲಿನ ಕಾಂತಕ್ಷೇತ್ರವನ್ನು ಸೂಚಿಸುವ ಕಾಲ್ಪನಿಕ ರೇಖೆಗಳಿಗೆ ಕಾಂತೀಯ ಬಲ ರೇಖೆಗಳು ಅಂತ ಕರಿತೀವಿ. ಈಗಾಗಲೇ ಆತ್ಮೀಯ ವಿದ್ಯಾರ್ಥಿಗಳೇ ನಾವು ನೋಡಿದ್ದೀವಿ. ಏನು ನೋಡಿದ್ದೀವಿ ಏನು ನೋಡಿದ್ದೀವಿ ಅಂದರೆ ಕಾಂತದ ಕಾಂತದ ಸುತ್ತಲಿನ ಆಕರ್ಷಣಾ ವಲಯವನ್ನು ಕಾಂತಕ್ಷೇತ್ರ ಅಂತ ಕರಿತೀವಿ. ಕಾಂತದ ಸುತ್ತಲಿನ ಆಕರ್ಷಣಾ ವಲಯವನ್ನು ಕಾಂತಕ್ಷೇತ್ರ ಅಂತೇಳಿ ಕರಿತೀವಿ. ಈಗ ಒಂದು ಈ ಚಿತ್ರದಲ್ಲಿ ನಾವು ಕಾಂತಕ್ಷೇತ್ರವನ್ನು ನೋಡೋದಾದರೆ ಈ ಏನು ಈ ಏರಿಯಾ ಏನು ಇರ್ತದಲ್ಲ, ಈ ಒಂದು ಕ್ಷೇತ್ರವನ್ನು ನಾವು ಏನಂತ ಕರಿತೀವಿ? ಕಾಂತಕ್ಷೇತ್ರ ಅಂತ ಕರಿತೀವಿ. ದಂಡ ಕಾಂತದ ಸುತ್ತಲಿನ ಕ್ಷೇತ್ರವನ್ನು ಸೂಚಿಸುವ ಕಾಲ್ಪನಿಕ ರೇಖೆಗಳಿಗೆ ಕಾಂತೀಯ ಬಲ ರೇಖೆಗಳು ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಲೈನ್ಸ್ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಕಾಂತೀಯ ಬಲರೇಖೆಗಳ ಗುಣಗಳು ಇವೇನು, ಕಾಂತೀಯ ಬಲರೇಖೆಗಳದಾವಲ್ಲ ಇವುಗಳ ಗುಣಗಳು ಏನು ಅನ್ನೋದನ್ನು ನೋಡೋದಾದರೆ ಕಾಂತೀಯ ಬಲರೇಖೆಯ ಗುಣಗಳನ್ನು ನಾವು ನೋಡೋಣ. ಮೊದಲಿಗೆ ಒಂದನೇ ಒಂದನೆಯ ಗುಣವನ್ನು ನೋಡೋದಾದರೆ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಊರ್ಜಿತಗೊಂಡು ದಕ್ಷಿಣ ಧ್ರುವಕ್ಕೆ ವಿಲೀನಗೊಳ್ತಾವ. ಇಷ್ಟೇ ತಿಳ್ಕೋಬೇಕು. ಕಾಂತವು ದಕ್ಷಿಣ ಕಾಂತ ಕಾಂತೀಯ ಬಲರೇಖೆಗಳು magnetic field lines start from south of the magnets to sorry north of the magnets to south south of the magnet ಕಡೆ ಹೋಗ್ತಾವ. ಕಾಂತೀಯ ಬಲರೇಖೆಗಳು ಏನಾಗ್ತಾವ ಅಂತಂದರೆ ಉತ್ತರ ಧ್ರುವದಿಂದ ಊರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗ್ತಾವ ಅನ್ನುವಂಥದ್ದು. ಈ ಚಿತ್ರದಲ್ಲಿ ನೋಡೋದಾದರೆ ಏನು, ಉತ್ತರ ಧ್ರುವದಿಂದ ಊರ್ಜಿತಗೊಂಡು ದಕ್ಷಿಣ ಧ್ರುವಕ್ಕೆ ವಿಲೀನಗೊಳ್ತಾವ ಅನ್ನುವಂಥದ್ದು. ಕಾಂತೀಯ ಬಲರೇಖೆಗಳು ಏನಾಗ್ತಾವ ಅಂತಂದ್ರೆ ಉತ್ತರ ಧ್ರುವದಿಂದ ಪ್ರಾರಂಭವಾಗಿ ಏನಾಗ್ತಾವ, ದಕ್ಷಿಣ ಧ್ರುವಕ್ಕೆ ವಿಲೀನಗೊಳ್ತಾವ ಅನ್ನುವಂಥದ್ದು. ಇದು ಒಂದನೇ ಗುಣವಾದರೆ ಕಾಂತೀಯ ಬಲರೇಖೆಗಳ ಸಾಂದ್ರತೆಯು ಧ್ರುವಗಳಲ್ಲಿ ಅಧಿಕವಾಗಿರ್ತದ ಅನ್ನುವಂಥದ್ದು. ಇನ್ನು ಮೂರನೇ ಗುಣ ನೋಡೋದಾದರೆ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಏಕೆಂದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯು ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳನ್ನು ಸೂಚಿಸಲು ಸಾಧ್ಯವಿಲ್ಲ ಅಂತ ಕರಿತೀವಿ. ಯಾವತ್ತೂ ಕೂಡ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಕಾಂತೀಯ ಬಲರೇಖೆಗಳ ಆವೃತ ಜಾಲಗಳಾಗಿವೆ. ಕಾಂತದ ಕಾಂತದಿಂದ ದೂರ ಸರಿದಂತೆ ಅವುಗಳನ್ನು ಆಕರ್ಷಣೆ ಬಲ ಕಡಿಮೆ ಆಗ್ತಾ ಹೋಗ್ತದೆ ಅನ್ನುವಂಥದ್ದು. ಇವೆಲ್ಲ ಏನಾಗಿದೆ ಅಂತಂದರೆ ಕಾಂತೀಯ ಬಲರೇಖೆಗಳ ಗುಣಗಳಾಗಿವೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ವಿದ್ಯುತ್ ಪ್ರವಾಹ ಇರುವ ವಾಹಕದಿಂದ ಕಾಂತಕ್ಷೇತ್ರ ಅನ್ನುವ ವಿಷಯವನ್ನು ನೋಡೋದಾದರೆ, ವಿದ್ಯುತ್ ಪ್ರವಾಹವಿರುವ ವಾಹಕದಿಂದ ಕಾಂತಕ್ಷೇತ್ರ, ಯಾವುದಾದ್ರು ಒಂದು ವಿದ್ಯುತ್ ಪ್ರವಾಹ ಇತ್ತು ಅಂತಂದರೆ, ವಿದ್ಯುತ್ ಪ್ರವಾಹ ಹರಿತಾ ಇತ್ತು ಅಂತ ಪ್ರವಾಹ ಇತ್ತು ಅಂತಂದರೆ ಆ ವಾಹಕದಿಂದ ಕಾಂತಕ್ಷೇತ್ರವನ್ನು ನೋಡೋದಾದರೆ, ವಿದ್ಯುತ್ ಪ್ರವಾಹವಿರುವ ವಾಹಕದ ಸುತ್ತಲೂ ಕಾಂತಕ್ಷೇತ್ರ ಉಂಟಾಗ್ತತಿ ಎಂಬುದನ್ನು ಮೊದಲ ಗುರುತಿಸ್ತಕ್ಕಂಥ ವಿಜ್ಞಾನಿ ಯಾರಂತಂದರೆ ಹ್ಯಾನ್ ಕ್ರಿಸ್ಟಿಯನ್ ಆರ್ಸ್ಟೈಡ್ ಅಂತೇಳಿ. ಮೊದಲಿಗೆ ವಿದ್ಯಾರ್ಥಿಗಳು ನೀವು ತಿಳಿದುಕೊಳ್ಬೇಕು, ವಿದ್ಯುತ್ ಪ್ರವಾಹವಿರುವ ವಾಹಕ ವಿದ್ಯುತ್ ಪ್ರವಾಹವಿರುವ ವಾಹಕದ ಸುತ್ತಲೂ ಕಾಂತಕ್ಷೇತ್ರ ಇರ್ತೈತಿ ಅನ್ನುವಂಥದ್ದನ್ನು ಮೊದಲಿಗೆ ತೋರಿಸಿಕೊಂಡಿರ್ತಕ್ ತೋರಿಸಿಕೊಟ್ಟಿರ್ತಕ್ಕಂಥವ್ರು ಹ್ಯಾನ್ ಹ್ಯಾನ್ಸ್ ಕ್ರಿಸ್ಟಿಯನ್ ಆರ್ಸ್ಟೈಡ್. ವಿದ್ಯುತ್ ಪ್ರವಾಹ ಇರುವ ವಾಹಕದ ಬಳಿ ದಿಕ್ಸೂಚಿಯನ್ನು ತಂದಾಗ ಅದು ದಿಕ್ಪಲ್ಲಟಗೊಳ್ತದೆ. ಇದರಿಂದ ವಾಹಕದ ಸುತ್ತ ಕಾಂತ ಕ್ಷೇತ್ರ ಇರುವುದು ತಿಳಿದು ಬರ್ತದೆ. ಇಷ್ಟೇ ತಿಳ್ಕೋಬೇಕು. ವಿದ್ಯುತ್ ಪ್ರವಾಹ ವಾಹಕದ ಬಳಿ ನಾವು ದಿಕ್ಸೂಚಿಯನ್ನು ತಂದಿವಿ ಅಂತಂದರೆ ಅದು ದಿಕ್ಪಲ್ಲಟಗೊಳ್ತದೆ. ಇದರಿಂದ ನಾವು ಏನು ತಿಳ್ಕೊಳ್ಬೇಕು ಅಂತಂದರೆ ವಾಹಕದ ಸುತ್ತ ಕಾಂತಕ್ಷೇತ್ರವಿರುವುದು ತಿಳಿದು ಬರ್ತದೆ. ದಿಕ್ಸೂಚಿಯು ದಿಕ್ಪಲ್ಲಟನೆ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಅವಲಂಬನೆಯನ್ನು ಮಾಡಿರ್ತದೆ. ವಿದ್ಯುತ್ ಪ್ರವಾಹದ ದಿಕ್ಕು ಕಾಂತಕ್ಷೇತ್ರದ ದಿಕ್ಕನ್ನು ತಿಳ್ಕೊಳ್ಳುವ ಬಲಗೈ ಹೆಬ್ಬೆರಳು ನಿಯಮ ನಮಗೆ ಸಹಾಯಕ ಆಗ್ತದ ಅನ್ನುವಂಥದ್ದನ್ನು ನೋಡು ನೋಡಬೇಕಾಗಿದೆ. ಈಗ ಬಲಗೈ ಹೆಬ್ಬೆರಳು ನಿಯಮ ಏನಿದೆ, ಈಗಾಗಲೇ ನಾವು ಏನು ತಿಳ್ಕೊಂಡಿವಿ, ವಿದ್ಯುತ್ ಪ್ರವಾಹ ಇರೋ ವಾಹಕದ ಬಳಿ ದಿಕ್ಸೂಚಿನ ತಂದಾಗ ಅದು ದಿಕ್ಪಟಲ್ಗೊ ದಿಕ್ಪಲ್ಲಟಗೊಳ್ತದೆ. ಯಾಕೆ ದಿಕ್ಪಲ್ಲಟಗೊಳ್ತದೆ ಅಂತಂದರೆ ವಾಹಕದ ಸುತ್ತ ಕಾಂತಕ್ಷೇತ್ರ ಇರುವುದು ನಮ್ಗೆ ತಿಳಿತದ. ಇದನ್ನು ನಾವು ಹೆಂಗೆ ತಿಳಿಯೋದು ಅಂತಂದರೆ ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ಕಾಂತಕ್ಷೇತ್ರದ ದಿಕ್ಕನ್ನು ತಿಳಿಯಲು ಬಲಗೈ ಹೆಬ್ಬೆರಳು ನಿಯಮ ನಮಗೆ ಸಹಾಯಕ ಆಗ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದಾಗಿದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಬಲಗೈನ ಹೆಬ್ಬೆರಳು ನಿಯಮವನ್ನು ನಾವು ನೋಡೋದಾದರೆ ವಿದ್ಯುತ್ ಪ್ರವಾಹವಿರುವ ವಾಹಕದ ತಂತಿಯನ್ನು ಬಲಗೈ ಮುಷ್ಟಿಯಲ್ಲಿ ಹಿಡಿಯಲಾಗಿದೆ ಎಂದು ಭಾವಿಸಿದರೆ, ಈ ರೀತಿ ಚಿತ್ರದಲ್ಲಿ ತೋರಿಸಿರುವಂತೆ ನಾವು ವಾಹಕ ತಂತಿಯನ್ನು ಬಲಗೈ ಮುಷ್ಟಿಯಲ್ಲಿ ಹಿಡಿಯಲಾಗಿದೆ ಹಿಡಿ ಹಿಡಿದಿದ್ದೇವೆ ಎಂದು ಭಾವಿಸಿದರೆ ಹೆಬ್ಬೆರಳು ಏನು ಮಾಡ್ತದ ಅಂತಂದ್ರೆ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸಿದರೆ ಇತರ ಬೆರಳುಗಳು ಏನಾಗ್ತಾವ ಅಂತಂದರೆ ಕಾಂತಕ್ಷೇತ್ರ ದಿಕ್ಕನ್ನು ಸೂಚನೆಯನ್ನು ಮಾಡ್ತಾವ ಅಂತಂದರೆ ನಾವು ತಿಳ್ಕೊಳ್ಬೋದು. ಇಷ್ಟೇ ತಿಳ್ಕೊಬೇಕು. ಬಲಗೈನ ನಿಯಮ ಅಂತಂದರೆ ಏನು ಅಂತಂದರೆ ವಿದ್ಯುತ್ ಪ್ರವಾಹವಿರುವ ವಾಹಕದ ತಂತಿಯನ್ನು ನಮ್ಮ ಬಲಗೈ ಮುಷ್ಟಿಯಲ್ಲಿ ಹಿಡಿಯಲಾಗಿದೆ ಎಂದು ಭಾವಿಸಿದರೆ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚನೆ ಮಾಡಿದರೆ ಏನಾಗಿ ಉಳಿದಕ್ಕಂಥ ಬೆರಳುಗಳು ಏನಂತಂದ್ರೆ ಕಾಂತಕ್ಷೇತ್ರದ ದಿಕ್ಕನ್ನು ಸೂಚನೆಯನ್ನು ಮಾಡ್ತಾವ ಅನ್ನುವಂಥದ್ದನ್ನು ತಿಳ್ಕೊಳ್ಕು ತಿಳ್ಕೊಳ್ಬೇಕು. ಅಥವಾ ವಿದ್ಯಾರ್ಥಿ ಮಿತ್ರರೇ, ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ಬಲಗೈ ಹೆಬ್ಬೆರಳು ನಿಯಮ ಅಂತ ಕೇಳಿದರೆ ಇಷ್ಟೇ ತಿಳ್ಕೊಬೇಕು. ಬಲಗೈಯನ್ನು ಮುಷ್ಟಿಯನ್ನು ಮಾಡಿ ವಾಹಕದ ತಂತಿಯನ್ನು ಹಿಡಿದ್ವಿ ಅಂತಂದರೆ ಹೆಬ್ಬೆರಳು ಏನು ಮಾಡ್ತದೆ ಅಂತಂದ್ರೆ ವಾಹಕದ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚನೆ ಮಾಡಿದರೆ ಉಳ್ಕಂಥ ಉಳಿದಂಥ ಬೆರಳುಗಳು ಏನಂತಂದ್ರೆ ಕಾಂತಕ್ಷೇತ್ರ ಇರುವುದನ್ನು ಸೂಚನೆಯನ್ನು ಮಾಡ್ತಾವ ಅನ್ನುವಂಥದ್ದು ತಿಳಿದುಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ನೇರವಾದ ವಾಹಕದಲ್ಲಿ ಪ್ರವಹಿಸುವ ವಿದ್ಯುತ್ತಿನಿಂದ ಉಂಟಾದ ಕಾಂತಕ್ಷೇತ್ರ ಅಂತೇಳಿ, ನೇರವಾದ ವಾಹಕದಲ್ಲಿ ಪ್ರವಹಿಸುವ ವಿದ್ಯುತ್ತಿನಿಂದ ಉಂಟಾದ ಕಾಂತಕ್ಷೇತ್ರ. ಇಲ್ಲಿ ಒಂದು ಚಿತ್ರವನ್ನು ನೋಡಬಹುದು. ಬದಲು ಚಿತ್ರವನ್ನು ನೋಡಿದ್ದೇ ಆದರೆ ಕಾಂತಕ್ಷೇತ್ರ ವಿನ್ಯಾಸವನ್ನು ಯಾವ ರೀತಿ ನಾವು ಗುರುತಿಸುವುದು? ಚಿತ್ರದಲ್ಲಿ ತೋರಿಸಿದಂತೆ ಉಪಕರಣಗಳ ಅಳವಡಿಸಿ ಕಾಡ ಮೇಲೆ ಕಬ್ಬಿಣದ ಚೂರುಗಳನ್ನು ಹರಡಬೇಕು. ಇಷ್ಟೇ ತಿಳ್ಕೋಬೇಕು. ಒಂದು ಚಿತ್ರದಲ್ಲಿ ಅಳವಡಿಸಿ ಒಂದು ಕಾರ್ಡನ್ನು ತೆಗೆದುಕೊಂಡು, ಕಾರ್ಡ್ಬೋರ್ಡನ್ನು ತೆಗೆದುಕೊಂಡು ಅದರ ಮೇಲೆ ಏನು ಮಾಡಬೇಕು ಅಂತಂದರೆ ಕಬ್ಬಿಣದ ರಜೆಗಳನ್ನು ಹರಡಬೇಕು. ವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಕಬ್ಬಿಣದ ರಜೆಗಳು ಏಕಕಂದೀಯ ವೃತ್ತಗಳ ಮಾದರಿಯಲ್ಲಿ ಏನಂತಂದರೆ ವೃತ್ತದ ಮಾದರಿಗಳಲ್ಲಿ ಏನಾಗ್ತವೆ, ಜೋಡಣೆ ಆಗ್ತಾವ. ಯಾವಾಗ ನಾವು ವಿದ್ಯುತ್ತನ್ನು ವಿದ್ಯುತ್ ಮಂಡಲಕ್ಕೆ ಹರಿಸ್ತೀವಿ ಅಂಥ ಸಮಯದಲ್ಲಿ ಏನಾಗ್ತದ ಅಂತಂದರೆ ಅಲ್ಲಿ ಕಾಂತಕ್ಷೇತ್ರ ಉಂಟಾಗ್ತದೆ, ಕಾಂತಕ್ಷೇತ್ರ ಉಂಟಾಗ್ತದೆ. ಹೌದು, ಕಾಂತಕ್ಷೇತ್ರ ವಿದ್ಯುತ್ ಪ್ರವೇಶಿಸಿದಾಗ ಈ ಕಬ್ಬಿಣದ ರಜೆಗಳು ಏನಾಗ್ತಾವ ಅಂತಂದರೆ ಏಕಕೇಂದ್ರೀಯ ವೃತ್ತಗಳ ಮಾದರಿಯಲ್ಲಿ ಜೋಡಣೆ ಆಗ್ತಾವ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ವಾಹಕದಲ್ಲಿ ವಿದ್ಯುತ್ ಪ್ರವಾಹದ ಮೂಲಕ ಉತ್ಪತ್ತಿಯಾಗುವ ಕಾಂತಕ್ಷೇತ್ರವು ವಾಹಕದಿಂದ ಅದರ ದೂರವು ಹೆಚ್ಚಾದಂತೆ ಕಾಂತಕ್ಷೇತ್ರ ಕಡಿಮೆ ಆಗ್ತದೆ ಅನ್ನುವಂಥದ್ದು ತಿಳ್ಕೊಳ್ಬೇಕು. ವಾಹಕದಲ್ಲಿ ವಿದ್ಯುತ್ ಪ್ರವಾಹದ ಮೂಲಕ ಉತ್ಪತ್ತಿಯಾಗುವ ಕಾಂತಕ್ಷೇತ್ರವು ವಾಹಕದಿಂದ ಅದರ ದೂರ ಹೆಚ್ಚಾದಂತೆ ಕಾಂತಕ್ಷೇತ್ರವು ಕಡಿಮೆ ಆಗ್ತದೆ ಅನ್ನುವಂಥದ್ದು ತಿಳ್ಕೊಳ್ಬೇಕು. ವಾಹಕದಲ್ಲಿ ವಿದ್ಯುತ್ ಪ್ರವಾಹದ ಪ್ರಮಾಣ ಹೆಚ್ಚಿಸಿದಂತೆ ಕಾಂತಕ್ಷೇತ್ರದ ತೀವ್ರತೆಯು ಹೆಚ್ಚಿಗೆ ಆಗ್ತದೆ ಅನ್ನುವಂಥದ್ದು. ವಾಹಕದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸಿದಾಗ ಕಾಂತಕ್ಷೇತ್ರದ ದಿಕ್ಕು ಸಹ ಬದಲಾವಣೆ ಆಗ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಈ ಡೈರೆಕ್ಷನಲ್ಲಿ ವಿದ್ಯುತ್ ಪ್ರವಾಹ ಇತ್ತು ಅಂತಂದರೆ ನಮ್ಮ ಕಾಂತಕ್ಷೇತ್ರದ ದಿಕ್ಕು ಈ ರೀತಿಯಾಗಿ ಇರ್ತದ ಅನ್ನುವಂಥದ್ದು. ಇನ್ ಕೇಸ್ ನಾವು ವಾಹಕದ ವಾಹಕದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸಿದೀವಿ ಅಂತಂದರೆ ಆಗ ಏನಾಗುತ್ತೆ ಅಂತಂದರೆ ಕಾಂತಕ್ಷೇತ್ರದ ದಿಕ್ಕವು ಬದಲಾಗ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೆ ಒಂದು ಅಂಶವನ್ನು ನೋಡೋದಾದರೆ ವೃತ್ತಾಕಾರದ ವಾಹಕದ ಸುರುಳಿಯಲ್ಲಿ ವಿದ್ಯುತ್ ಪ್ರವಾಹದಿಂದ ಉಂಟಾಗ್ತಕ್ಕಂಥ ಕಾಂತಕ್ಷೇತ್ರ. ನಾವು ತಂತಿಯನ್ನು ತೆಗೆದುಕೊಂಡು ಒಂದು ವೃತ್ತಾಕಾರದಲ್ಲಿ ನೋಡಿದ್ದೆ ಆದರೆ ಆ ಆ ಸಮಯದಲ್ಲಿ ವಿದ್ಯುತ್ ಪ್ರವಾಹದ ಈ ವಿದ್ಯುತ್ ಪ್ರವಾಹ ವಿದ್ಯುತ್ ಆ ವೃತ್ತಾಕಾರದ ತಂತಿಯಲ್ಲಿ ನೀವು ವಿದ್ಯುತ್ತನ್ನು ಹರಿಸಿದಾಗ ಅಂಥ ಸಮಯದಲ್ಲಿ ಏನಾಗ್ತದೆ, ಕಾ ಉಂಟಾಗ್ತಕ್ಕಂಥ ಕಾಂತಕ್ಷೇತ್ರವನ್ನು ನೋಡೋದಾದರೆ ನೇರ ವಾಹಕದ ತಂತಿಯನ್ನು ಸುರುಳಿಯ ಆಕಾರದಲ್ಲಿ ಭಾಗಿಸಿ ವಿದ್ಯುತ್ತನ್ನು ಹರಿಸಿದ್ವಿ ಅಂತಂದರೆ ವಿದ್ಯುತ್ ಪ್ರವಾಹ ಇರುವ ಸುರುಳಿಯ ವಾಹಕದಲ್ಲಿನ ಪ್ರತಿ ಬಿಂದುವಿನಲ್ಲಿ ಅದರ ಸುತ್ತಲಿನ ಕಾಂತಕ್ಷೇತ್ರವನ್ನು ಪ್ರತಿನಿಧಿಸುವ ಏಕಕೇಂದ್ರೀಯ ವೃತ್ತ ವೃತ್ತಗಳು ತಂತಿಯಿಂದ ದೂರ ಸರಿದಂತೆ ನಿರಂತರವಾಗಿ ದೊಡ್ಡದಾಗುತ್ತಾ ಹೋಗುತ್ತವೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಷ್ಟೇ ತಿಳ್ಕೋಬೇಕು, ವಿದ್ಯುತ್ ಪ್ರವಾಹ ಇರುವ ಸುರುಳಿಯ ವಾಹಕದಲ್ಲಿನ ಪ್ರತಿ ಬಿಂದುವಿನಲ್ಲಿ ಅದರ ಸುತ್ತಲಿನ ಕಾಂತಕ್ಷೇತ್ರವನ್ನು ಪ್ರತಿನಿಧಿಸುವ ಏಕಕೇಂದ್ರೀಯ ವೃತ್ತಗಳು ತಂತಿ ದೂರ ಸರಿದಂತೆ ನಿರಂತರವಾಗಿ ದೊಡ್ಡದಾಗುತ್ತಾ ಹೋಗುತ್ತವೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ವಾಹಕದ ಸುರುಳಿಯ ಕೇಂದ್ರದಲ್ಲಿನ ಪ್ರತಿ ಬಿಂದುವಿನಿಂದ ಉಂಟಾದ ಕಾಂತೀಯ ಬಲರೇಖೆಗಳು ಸರಳ ರೇಖೆಯಲ್ಲಿರುವಂತೆ ಗೋಚರಿಸ್ತಾವ ಅನ್ನುವಂಥದ್ದು ತಿಳಿದುಕೊಳ್ಬೇಕು. ಏನು ತಿಳ್ಕೊಳ್ಬೇಕು? ವಾಹಕದ ಸುರುಳಿಯ ಕೇಂದ್ರದಲ್ಲಿ ಕೇಂದ್ರದಲ್ಲಿನ ಪ್ರತಿ ಬಿಂದುವಿನಿಂದ ಉಂಟಾದ ಕಾಂತೀಯ ಬಲರೇಖೆಗಳು ಸರಳ ರೇಖೆಯಲ್ಲಿರುವಂತೆ ಗೋಚರಿಸ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತು ವೃತ್ತಾಕಾರ ಸುರುಳಿಯಲ್ಲಿನ ಕಾಂತಕ್ಷೇತ್ರದ ತೀವ್ರತೆಯನ್ನು ಹೆಚ್ಚಿಸುವಂಥ ಕ್ರಮ ಯಾವ್ಯಾವು ಅನ್ನೋದನ್ನು ನೋಡೋದಾದರೆ, ಸುರುಳಿಯ ಸುತ್ತುಗಳು ಸುತ್ತುಗಳ ಸಂಖ್ಯೆಯನ್ನು ಹೆಚ್ಚಿಸಿದಾಗ ಕಾಂತಕ್ಷೇತ್ರದ ತೀವ್ರತೆ ಹೆಚ್ಚಾಗ್ತದ ಅನ್ನುವಂಥ ತಿಳ್ಕೊಳ್ಬೇಕು. ಸುರುಳಿಯಲ್ಲಿನ ವಿದ್ಯುತ್ ಪ್ರವಾಹದ ಪರಿಣಾಮವನ್ನು ಹೆಚ್ಚಿಸಿದಾಗ ಕಾಂತಕ್ಷೇತ್ರದ ತೀವ್ರತೆಯು ಹೆಚ್ಚಾಗ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಕಾಂತಕ್ಷೇತ್ರದ ಬಗ್ಗೆ ತಿಳಿದುಕೊಂಡಿದ್ವಿ, ಕಾಂತೀಯ ಬಲರೇಖೆಗಳು ತಿಳ್ಕೊಂಡಿವಿ, ಕಾಂತೀಯ ಗುಣಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇನ್ನು ಮುಂದಿನ ಸಂಖ್ಯೆಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಉಳಿದಂಥ ಭಾಗಗಳನ್ನು ಮತ್ತೊಂದು ಸಂಚಿಕೆಯಲ್ಲಿ ನಿಮಗೆ ಹಂಚಿಕೊಳ್ತೇನೆ ಅಂತ ಹೇಳ್ತಾ, ಆತ್ಮೀಯ ವಿದ್ಯಾರ್ಥಿ ಮಿತ್ರರು ನಮ್ಮ ಎಜುಕೇ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಪಕ್ಕದಲ್ಲಿ ಇರತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಬೇಕು ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.